ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಸಂತ. ನಮ್ಮ ಊರದೊಂದು ಚಿಕ್ಕದೊಂದು ಸ್ಟೋರಿ ನಾನು ಮಾಡಿದ್ದೀನಿ. ಇದು ಬಂದು ಅಥರ್ಗ ಧ್ಯಾನ ಭಾರತಿ ಶಾಲೆ ಸ್ಕೂಲ್ ಬಂದೆ. ಆಮೇಲೆ ಇದು ಬಂದು ಅಥರ್ಗ ರೋಡ್, ತಂಬ ರೋಡು. ಇದು ರೇವಣ ಸಿದ್ದೇಶ್ವರ ಮಠ ಬ್ಯಾಂಕಿನಿಂದ ಹಾಗೆ ಬಂದೆ. ಬಿಜಾಪುರ ರೋಡ್, ಇದು ನಮ್ಮ ಬಿಜಾಪುರ ರೋಡು, ಅಥರ್ಗ ಮೇನ್ ರೋಡು. ಹಾಗೆ ಹೊಸ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ ಕೂಡ ಬಂದೆ. ಎದುರಿಗೆ ಕೂಡ ಒಂದು ಬಸ್ ಬಂತು. ಆಮೇಲೆ ದವಾಖಾನೆ ಕೂಡ ಬಂತು. ಇದೆ ನೋಡಿ ದವಾಖಾನೆ, ಹದ್ರಿ ದವಾಖಾನೆ. ಆಮೇಲೆ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ ಬಂದೆ. ಹಳೆ ಬಸ್ ಸ್ಟ್ಯಾಂಡ್ ಬಂದೆ. ಆದರೆ ಬೇರೆ ಸಣ್ಣ ಜಿಟಿ ಜಿಟಿ ಮಳೆ ಬರಾಕತ್ತಿತ್ತು ನೋಡಿರಿ. ಬೇಕ್ರಿ ಇದು ತುಂಬ ದಿನದಿಂದ ಬೇಕ್ರಿ. ಮತ್ತು ಇದು ಬಂದು ಬಿಟ್ಟು ಅಥರ್ಗ ಒಂದು ಹಳ್ಳ ಇರೋಂಥದ್ದು. ಫುಲ್ಲು ನೀರಿತ್ತು ರೀ. ಮತ್ತು ಇದೇ ನೋಡಿರಿ ನಮ್ಮ ಅಥರ್ಗ ಗ್ಯಾಸ್ ಗೌಡ್ರು ಪೆಟ್ರೋಲ್ ಬಂಕ. ಪೆಟ್ರೋಲ್ ಬಂಕ್ ಬಂದು ನೋಡಿರಿ. ಹಾಗೆ ಬಂದಿಂದ ಫುಲ್ ಕಚ್ಚಾ ರೋಡ್ ಮಾಡಿಬಿಟ್ಟಾರೆ ರೀ. ಪೂರಾ ರೋಡ್ ಮಾಡ್ತಿದ್ದಾರೆ, ಕಲ್ಲು ಮಣ್ಣು ಹಾಕಿ. ಮತ್ತು ಹಾಗೆ ಹಾಗೆ ಎಡೆ ನೋಡ್ಕೋತ ನೋಡ್ಕೋತ ನೋಡಿ ಬಂದೆ ನೋಡಿರಿ. ಅಂತೂ ಅದ್ರಾಗೆ ಬಂದೆ. ಲಾರಿದವರು ಕೂಡ ಮೈ ಮೇಲೆ ಬಂದು ಬಿಟ್ರಪ್ಪ ಒಮ್ಮಲಿಗೆ. ಮುಂದೆ ಹಾಗೆ ಗಾಡಿ ಸ್ಲಿಪ್ ಆಗ್ತಿತ್ತು. ಅದ್ರಾಗ ಕೂಡ ನೋಡಿರಿ ಮುಂದೆ ನಮ್ಮ KLTC bus ಎಷ್ಟು ಸ್ಪೀಡ್ ಹೊಂಟಿದ್ದಾರೆ. ಮತ್ತು ಹಾಗೆ ಮುಂದೆ ಬಂದು ರೋಡ್ ಕಂಪ್ಲೀಟ್ ಆಗಿದ್ದಾರೆ. ಒಂದು 5 ಕಿಲೋಮೀಟ್ರ್ ರೋಡ್ ಕಂಪ್ಲೀಟ್ ಆಗಿದೆ, ಡಾಂಬರ್ ರೋಡು ಹೈವೇ ಆಗೈತಿ. ಮುಂದೆ ಹಾಗೆ ಬಂದೆ ನೋಡಿರಿ. ಕಾಲೇಜ್ ನಾಲ್ಕು ಹತ್ತಿರ ಕಾಲೇಜ್ ಮಡ್ಯಾಗ ಕಾಲೇಜ್ ಆಗೈತೆ ರೀ. ಇಲ್ಲಿ ಬಂದುಬಿಟ್ಟು ನೋಡಿರಿ, ಪೆಟ್ರೋಲ್ ಬಂಕ್ನಾಗೆ ಮೇನ್ ಹೈವೇ ಹೋಗೈತೆ ರೀ. ಅಂದರೆ ಊರು ಸುತ್ತ ಹೈದು ಬಂದೈತೆ ರೀ ಹೈವೇ, ಊರಾಗ ಹೈದಿಲ್ಲ. ಇಲ್ಲಿ ಇದು ನಾಲ್ಕಟನ್ ಊರು ರೀ. ನಾಲ್ಕಟನ್ ಊರಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ ಬಂದ ನೋಡಿರಿ ನಾನು ಈಗ. ಹಳೆ ಬಸ್ ಸ್ಟ್ಯಾಂಡ್ ಬಂತು. ಎರಡು ಬಸ್ ಸ್ಟ್ಯಾಂಡ್ ಇದಾವೆ, ಹಳೆ ಬಸ್ ಸ್ಟ್ಯಾಂಡು, ಹೊಸ ಬಸ್ ಸ್ಟ್ಯಾಂಡ್ ಅಂತೇಳಿ. ಹಾಗೆ ಬಂದರೆ ಇಲ್ಲಿ ಒಂದು ರೋಡ್ ಸಿಕ್ಕಾಪಟ್ಟೆ ಗಚ್ಕಿ ರೀ, ವಿಡಿಯೋ ಸ್ಕಿಪ್ ಆಗಿತ್ತು ಸ್ವಲ್ಪ. ಇದು ಬಂದು ನೋಡಿರಿ ಹಳೆ ಬಸ್ ಸ್ಟ್ಯಾಂಡು. ಈಗ ಇದ್ರ ಪಕ್ಕದಲ್ಲೇ ಒಂದು ಹೊಸ ಬಸ್ ಸ್ಟ್ಯಾಂಡ್ ಕೂಡ ಆಗೈತೆ ರೀ. ಹೊಸ ಬಸ್ ಸ್ಟ್ಯಾಂಡ್ ಆಗೈತಿ. ಹಾಗೆ ನೋಡಿರಿ, ನಾಲ್ಕಟನ್ ಅಂತೂ ಇಂತೂ ನಾಲ್ಕಟನ್ ದಾಟಿದೆ. ಇದು ಬಂದುಬಿಟ್ಟು ನಾಲ್ಕಟನ್ ಹತ್ತಿರ ಒಂದು ಸ್ಕೂಲು, ಕನ್ನಡ ಅಂದರೆ ಹೈಸ್ಕೂಲು, ಪ್ರೈವೇಟು high school. ಅಂತೂ ಇಂತೂ ಹಾಗೆ ಬಂದೆ ನೋಡಿರಿ. ಹೊಸ ಬ್ರಿಡ್ಜ್ ಕಟ್ಟಾಗತ್ತಾರ. ಬ್ರಿಡ್ಜ್ ಪಕ್ಕದಾಗೆ ಒಂದು ಮಸೀದಿ ಅನ್ನೋದು ಕೂಡ ದರ್ಗಾ ಐತಿ ನೋಡ್ರಿ. ಮುಂದೆ ಹಾಗೆ ಬಂದ್ರಿ ಇಟೋಬನ ಗುಡಿ, ನಾಲ್ಕಟನ್ ದಾಟಿಂದ ಇಟೋಬನ ಗುಡಿ ನೋಡ್ರಿ. ದೇವಸ್ಥಾನ ಕೂಡ ನೀವು ನೋಡಿರ್ಬೋದು ಯಾರಾದರೂ.